ಹಲೋ, ನಾನು ಒಬ್ಬ ಆಟೋ ಡ್ರೈವರ್ ಶ್ರೀನಿವಾಸ್ ಅಂತ. ನಾನು ನಮ್ಮ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅವಳ ಹತ್ರ ಹೇಗೆ ಎಣಗೋದು ಅಂತ ಈ 28 ವರ್ಷದಿಂದ ನನಗೆ ಗೊತ್ತೇ ಆಗ್ತಿಲ್ಲ. ನನಗೆ ಮದುವೆಯಾಗಿ 29 ವರ್ಷ ಆಯಿತು. ನನಗೆ ಎರಡು ಮಕ್ಕಳಿದ್ದಾರೆ. ಆದರೂ ನನ್ನ ಹೆಂಡ್ತಿನ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ನನ್ನ ಹೆಂಡ್ತಿಗೆ ಏನಂದರೆ ಅವಳಿಗೆ ಸಮಾಧಾನ ಅನ್ನೋದು ಇಲ್ಲ, ಸಂತೋಷ ಅನ್ನೋದು ಇಲ್ಲ, ಸಂತೃಪ್ತಿ ಅನ್ನೋದು ಇಲ್ಲ. ನಾನು ಆ ಕೆಲಸಕ್ಕೆ ಹೋದ್ರೂ ಕಷ್ಟ, ಮನೇಲಿದ್ದರೂ ಕಷ್ಟ. ನಾನು ದಿನ ಆಟೋ ಓಡಿಸಿ 400 ರೂಪಾಯಿ ಕಷ್ಟಪಟ್ಟು ದುಡ್ಕೊಂಡೋಗಿ ಅವಳ ಕೈಗೆ ಕೊಟ್ಟರು ಅವಳಿಗೆ ಸಮಾಧಾನ ಅನ್ನೋದೇ ಇಲ್ಲ. ಆಗಲೂ ಸಹ ಬೈತಾನೇ ಇರ್ತಾಳೆ. ಇಂಥ ಹೆಂಡ್ತಿನ ಕಟ್ಕೊಂಡಿರೋ ನಾನು ಹೇಗೆ ದಿನ ಎಣಗ್ತೀನಿ ಅನ್ನೋದು ನಿಮಗೆ ಗೊತ್ತಾಗಬೇಕಾ? ಹಾಗಾದರೆ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನು ಮುಂದೆ ಎಲ್ಲ ನಿಮಗೆ ಹೇಳ್ತೀನಿ. ನನ್ನ ಹೆಂಡ್ತಿ ಬಹಳ ಅಂದರೆ ಬಹಳ ಬಾಯಿ ಬಡ್ಕಿ. ಓಕೆ ಫ್ರೆಂಡ್ಸ್, ಪ್ಲೀಸ್ ವಾಚ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.